ಹೆಚ್ಚು ಕಡಿಮೆ ಒಂದು ತಿಂಗಳು ಆಯಿತು ಅಷ್ಟೇ. ಸೊ ತಿಂಗಳಲ್ಲಿ ಈ ಥರದ ಮೂಲಂಗಿ ನಮಗೆ ಇಷ್ಟು ಪವರ್ಫುಲ್ ಆಗಿ ಬಂದಿದೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 60% ನಮ್ಗೆ ಏನಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಇದೆ. ಸೊ ಈ ಸಗಣಿ ಗೊಬ್ಬರ ಆ ಥರನೇ ಇದೆ ನೋಡಿ. ಇಲ್ಲಿ ನೋಡಿ, ಈ ಥರ ಸಗಣಿ ಗೊಬ್ಬರ ಕಂಪ್ಲೀಟಾಗಿ ಮಿಕ್ಸ್ ಆದರೆ ಅದು ಬೆಂಗಳೂರಂಥ ಸಿಟಿಯಲ್ಲಿ ಈ ಥರ ನಾವೇ ಬೆಳ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ. ಆಮೇಲೆ ಈ ಕೆಮಿಕಲ್ ತಿನ್ನೋದು ಕಡಿಮೆ ಆಗುತ್ತೆ. ಇದು ನೋಡಿ, ಚವಳೆಕಾಯಿ ಗಿಡ ಇದು. ಈ ಥರ ಒಂದು 4-5 ಗಿಡ ಇದೆ. ಆಮೇಲೆ ಮೆಣಸಿನ ಗಿಡ ನೋಡಿ. ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ನನ್ನ ಟೆರೆಸ್ ಗಾರ್ಡನಲ್ಲಿ ಸೊ ಏನೇನು ಬೆಳೆದಿದ್ದೀನಿ ಅಂತ ತೋರಿಸ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ನಾನು ಬೆಳೆದಿರೋ ಈ ಎಲ್ಲ vegetables ಕೂಡ ಆರ್ಗ್ಯಾನಿಕ್ ವೇ. ಸೊ ನಾನು ಕಂಪ್ಲೀಟಾಗಿ ಆರ್ಗ್ಯಾನಿಕ್ ವೆಜಿಟೇಬಲ್, ಕಂಪ್ಲೀಟಾಗಿ ಆರ್ಗ್ಯಾನಿಕ್ ಫರ್ಟಿಲೈಸರ್ ಯೂಸ್ ಮಾಡೋದು. ಸೊ ಇಲ್ಲಿ ಬೆಳೆದಿರೋ ಎಲ್ಲ vegetables ಕೂಡ ಆರ್ಗ್ಯಾನಿಕ್ ವೇ ಅಲ್ಲೇ ಬೆಳೀತಾ ಇರೋದು. ನಾನು ಲಾಸ್ಟ್ 6 ಮಂತಿಂದ ಇದನ್ನು ಈ ಥರ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ, ಈ ಮೂಲಂಗಿ ಬೆಳೆದಿರೋ ಒಂದು ವಿಡಿಯೋ ಮಾಡಿದ್ದೆ ನಾನು. ಸೊ ಅದು ಚೆನ್ನಾಗೇ ಬಂದಿತ್ತು. ಸೊ ಇವತ್ತು ಕೂಡ ಅದೇ ರೀತಿಯಾಗಿ ಮೂಲಂಗಿ ಬಂದಿದೆ. ಸೊ ಅದನ್ನು ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಸೊ ಕಟಾವು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಬದನೆಕಾಯಿ ಈ ಒಂದು ಪಾಟಲ್ಲಿ ಬೆಳೆದು ಅದನ್ನ ಆಮೇಲೆ ಸಿಂಗಲ್ ಒಂದೊಂದು ಪಾಟ್ಗೆ ಯಾವ ಥರ ನಾವು ಮಾಡ್ಕೋಬೇಕು ಅನ್ಕೊಂಡಿದ್ವಿ ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಮೂಲಂಗಿ ಕಟಾವು ಮಾಡೋಣ ಬನ್ನಿ ಅನ್ಸುತ್ತೆ. ಸೊ ಇವಾಗ ನೋಡ್ರಿ, ಇದು ಮೂಲಂಗಿ ನಾನು ಹಾಕ್ಬಿಟ್ಟು ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳು ಆಯಿತು ಅಷ್ಟೇ. ಸೊ ತಿಂಗಳಲ್ಲಿ ಈ ಥರದ ಮೂಲಂಗಿ ನಮಗೆ ಇಷ್ಟು ಪವರ್ಫುಲ್ ಆಗಿ ಬಂದಿದೆ ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಕ್ಲೀನ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇದು ನೋಡಿ ಎಷ್ಟು ಪವರ್ಫುಲ್, ಇಲ್ಲೊಂದು ಬಂದಿದೆ. ಸೊ ನೆಕ್ಸ್ಟು ಇಲ್ಲೊಂದಿದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ದಪ್ಪ ಇದೆ ನೋಡಿ ಇದು. ಓಕೆ, ಸೊ ಇವಾಗ ಒಂದೊಂದು ಒನ್ ಬೈ ಒನ್ ಇದನ್ನು ತೆಗಿಯೋಣ, ಯಾವ ಥರ ಬರುತ್ತೆ ಅಂತ ನೋಡೋಣ, ಎಷ್ಟು ಉದ್ದ ಇದೆ ಅಂತ. ಈ ಥರ ಸುಮಾರು ಹಾಕಿದ್ದೀನಿ, ಇನ್ನೂ ಚಿಕ್ಕದು ಸುಮಾರಿದೆ. ಬಟ್ ಇವಾಗ ನನಗೆ ಒಂದು 2-3 ಬಂದಿದೆ ದೊಡ್ಡದು. ಸೊ ಅದನ್ನು ಮಾತ್ರ ಇವತ್ತು ನಾನು ಕಟಾವು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಇದನ್ನ ತೆಗಿತಾ ಇದ್ದೀನಿ ಈಗ ನೋಡಿ. ಸೊ ನೋಡಿ, ಭೂಮಿ ಬಿಟ್ಟು ಎಷ್ಟು ಮೇಲ್ ಬಂದಿದೆ ನೋಡಿ, ಇದು ಇಷ್ಟು ಪಾರ್ಟ್ ಮಾತ್ರ ಮೇಲ್ ಬಂದ್ಬಿಟ್ಟಿದೆ, ಕೆಳಗಡೆ ಇಷ್ಟಿದೆ. ಸೊ ಇವಾಗ ನೋಡಿ, ಆರ್ಗ್ಯಾನಿಕ್ ವೇ ನಾನು ಬೆಳೆದೀನಿ ಅಂತ ಹೇಳಬೇಕಾದ್ರೆ ಯಾವ ರೀತಿ ಅಂತಂದರೆ, ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆಲ್ಮೋಸ್ಟ್ ಒಂದು 60% ನಮ್ಗೆ ಏನಂದರೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಇದೆ. ಸೊ ಈ ಸಗಣಿ ಗೊಬ್ಬರ ಆ ಥರನೇ ಇದೆ ನೋಡಿ. ಇಲ್ಲಿ ನೋಡಿ, ಈ ಥರ ಸಗಣಿ ಗೊಬ್ಬರ ಕಂಪ್ಲೀಟಾಗಿ ಮಿಕ್ಸ್ ಆದರೆ ಸೊ ನಿಮ್ಗೆ ಯಾವುದೇ ಕೆಮಿಕಲ್ ಅಥವಾ ಬೇಕಾಗಿಲ್ಲ. ಅಂದರೆ ಯಾವುದೇ ಗೊಬ್ಬರ ಅಂದರೆ ಕೆಮಿಕಲ್ ರೀತಿ ಇರೋ ಗೊಬ್ಬರ ಯಾವುದು ಬೇಕಾಗಿಲ್ಲ. ಸೊ ಅಂದರೆ ನಿಮಗೆ ಈ ಥರ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಕ್ಲೀನ್ ಮಾಡೋಣ.
ನೋಡಿ ಎಷ್ಟು ಉದ್ದ ಇದೆ ಅಂತ. ಆಲ್ಮೋಸ್ಟ್ ಒಂದು ಫೀಟ್ ಇದೆ, ಒಂದು ಫೀಟ್ ಮೇಲಿದೆ ಇದು. ಓಕೆ, ಸೊ ಎಲ್ಲರೂ ಕೂಡ ಬೆಳಿಬೋದು ಈ ಥರ, ಏನು ಕಷ್ಟ ಇಲ್ಲ. ಸೊ ನೀವು ಸರಿಯಾದ ಸಿಸ್ಟಮ್ ಮಾಡ್ಕೋಬೇಕಷ್ಟೇ. ಸೊ ಇದನ್ನು ಕೂಡ ನಾವು ವೇಸ್ಟ್ ಮಾಡಲ್ಲ, ಯಾಕಂದರೆ ಇದರಿಂದ ನಮ್ಮ ಮನೆಯಲ್ಲಿ ಏನೋ ಒಂದು ಪಲ್ಯ ಮಾಡ್ತಾರೆ. ಸೊ ಇದನ್ನು ಎಲ್ಲನೂ ಕಂಪ್ಲೀಟ್ ಈ ಏನು ಇದರಲ್ಲಿ ವೇಸ್ಟ್ ಆಗಲ್ಲ, ಎಲ್ಲನೂ ಯೂಸ್ ಆಗುತ್ತೆ. ಸ್ಟಾಪ್ ಮಾಡು, ಸ್ಟಾರ್ಟ್ ಮಾಡು. ಸೊ ಇವಾಗ ಇನ್ನೊಂದು ಕಟಾವು ಮಾಡ್ತೀನಿ. ಸೊ ಇದು ಕೂಡ ದಪ್ಪವಾಗಿ ಬಂದಿದೆ ನೋಡಿ, ತೋರಿಸ್ತಾ ಇದೀನಿ ಇಲ್ಲಿ. ಸೊ ಇವಾಗ ತೆಗೆಯೋಣ ಇದನ್ನ, ಎಷ್ಟು ಆಳ ಇದೆ ಅಂತ ನೋಡೋಣ. ನೋಡಿ ಎಷ್ಟು ದಪ್ಪದಾಗಿ ಬಂದಿದೆ. ಇದನ್ನ ಇವಾಗ ಕ್ಲೀನ್ ಮಾಡೋಣ. ನೋಡಿ, ಆರ್ಗ್ಯಾನಿಕ್ ವೇ ಬೆಳೆದ್ರು ಕೂಡ ಎಷ್ಟು ದಪ್ಪಾಗಿ ಬಂದಿದೆ ನೋಡಿ ಅಲ್ವಾ. ಸೊ ಎಲ್ಲರೂ ಮಾಡ್ಬೋದು ಇದನ್ನ, ಏನಿಲ್ಲ. ಸೊ ನಮ್ಮ ಟೆರೆಸ್ ಮೇಲೆ ನಾವೇ ಬೆಳ್ಕೊಂಡು ಆರ್ಗ್ಯಾನಿಕ್ ಆಗಿ ಬೆಳೆದಾಗ ತಿನ್ನೋಕ್ಕೂ ಖುಷಿ ಅನಿಸುತ್ತೆ. ಅದು ಬೆಂಗಳೂರಂಥ ಸಿಟಿಯಲ್ಲಿ ಈ ಥರ ನಾವೇ ಬೆಳ್ಕೊಂಡ್ರೆ ದುಡ್ಡು ಸೇವ್ ಆಗುತ್ತೆ, ಆಮೇಲೆ ಈ ಕೆಮಿಕಲ್ ತಿನ್ನೋದು ಕಡಿಮೆ ಆಗುತ್ತೆ. ಸೊ ಎಲ್ಲರೂ ಮಾಡ್ಬೋದು. ಓಕೆ, ಈ ಹತ್ರ ಅಷ್ಟು ದೂರ ಅಲ್ಲ, ಫೋಟೋ ಹತ್ರ ಬರ್ಬೇಕು.
ಸಾಮಾನ್ಯ ಇದೊಂದು ಬರಲಿ ಅಂತ. ಓಕೆ.
ಜೊತೆ ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಮಾಡೋಕ್ಕೆ, ಯಾಕಂತಂದರೆ ಒಂದು ಮಂತ್ ಗ್ಯಾಪ್ ಆಯಿತು. ಯಾಕಂತಂದರೆ ನಾನು ಇಲ್ಲೆಲ್ಲ ಫುಲ್ ಆಲೋ ಬ್ಲಾಕ್ ಇಟ್ಕೊಂಡು ಈ ಥರ ಎಲ್ಲ ಹಿಂಗೆ ಫುಲ್ ಮಾಡಿದ್ದೆ. ಸೊ ಇವಾಗ ಕಂಪ್ಲೀಟ್ ನಾನು ಏನು ಮಾಡಿದ್ದೀನಿ ಅಂದರೆ ಈ ಥರ ವೆಲ್ಡಿಂಗ್ ಮಾಡಿ, ಸೊ ಹತ್ರ ಈ ಥರ ವೆಲ್ಡಿಂಗ್ ಮಾಡಿ ಫುಲ್ ಆಲೋ ಬ್ಲಾಕ್ ಎಲ್ಲ ತೆಗೆದು ವೆಲ್ಡಿಂಗ್ ಮಾಡಿಸಿದ್ದೀನಿ. ಯಾಕಂದರೆ ಈ ಟೆರೆಸ್ಗೆ ನನಗೆ ಆಲೋ ಬ್ಲಾಕ್ ಇದ್ರೆ ಏನಾಗುತ್ತೆ, ನೆನೆಯುತ್ತೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ರಿಮೂವ್ ಮಾಡಿ ಶಿಫ್ಟಿಂಗ್ ಮಾಡೋದು ತುಂಬ ಲೇಟ್ ಆಯಿತು. ಸೊ ಅದಾದಮೇಲೆ ನಾನು ಈ ಥರ ಮೂಲಂಗಿ, ಆಮೇಲೆ ಮೆಣಸಿನ್ಕಾಯಿ, ಈ ಟೊಮೆಟೊ ಹಾಕಿದ್ದೀನಿ. ಆಮೇಲೆ ಇದೇ ಥರ ಅಲ್ಲಿ ಬದನೆ ಗಿಡ ಎಲ್ಲ ಹಾಕಿದ್ದೀನಿ. ಬದನೆ ಗಿಡ ಮೊನ್ನೆ ನಿಮಗೆ ಲಾಸ್ಟ್ ವಿಡಿಯೋಲ್ಲಿ ಹಾಕಿದ್ನಲ್ಲ, ಸೊ ಶಿಫ್ಟ್ ಮಾಡಿದ್ಮೇಲೆ ಯಾವ ಥರ ಬಂದಿದೆ ಅಂತ ನೋಡಿ. ನೆಕ್ಸ್ಟು ಇಲ್ಲೊಂದಿದೆ. ಇವೆಲ್ಲ ಹಳೆ ಬದನೆ ಗಿಡಗಳು, ತೋರ್ಸು. ಇದೆಲ್ಲ ಹಳೆ ಬದನೆ ಗಿಡಗಳು, ಆಲ್ರೆಡಿ ಕಾಯಿ ಹಾಗೆ ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಇಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ. ಸೊ ಇಲ್ಲಿ ನೋಡಿ ಎಷ್ಟು ಹೂ ಬಿಟ್ಟಿದೆ ನೋಡಿ ಇದು. ಈಗ ನಾನು ಇದೇನು ಮಾಡ್ತಾ ಇದ್ದೀನಿ ಅಂದರೆ ಈ ಥರ ಕಟ್ ಮಾಡ್ತಾ ಇರ್ತೀನಿ. ಈ ಥರ ಬಂದಿದ್ರೆ ಹಿಂಗೆ ಕಟ್ ಮಾಡ್ತಾ ಇದ್ರೆ ಮತ್ತೆ ಇದು ಹಾಗೆ ಹೂ ಬರ್ತಾ ಇರುತ್ತೆ, ಕಾಯಿ ಆಗ್ತಾ ಇರುತ್ತೆ. ಇಲ್ವಾ, ಇದು ನೋಡಿ ಚವಳೆಕಾಯಿ ಗಿಡ ಇದು. ಈ ಥರ ಒಂದು 4-5 ಗಿಡ ಇದೆ. ಆಮೇಲೆ ಮೆಣಸಿನ ಗಿಡ ನೋಡಿ, ಕಂಟಿನ್ಯೂಸ್ ಮೆಣಸಿನ್ಕಾಯಿ ನಮ್ಮ ಮನೆಗೆ ಬರ್ತಾನೆ ಇರುತ್ತೆ. ಸೊ ಇದು ಬದನೆ ಗಿಡ ಇದು. ಸೊ ಇದು ಕರಿಬೇವು ಗಿಡ ಇದೆ.
ಸೊ ಇದಿಷ್ಟು ಮೂಲಂಗಿ ಬಗ್ಗೆ ವಿಡಿಯೋ. ಸೊ ಇದೇ ಥರ ಎಲ್ಲರೂ ಬೆಳಿಬೋದು, ಎಲ್ಲರೂ ಮಾಡಿ ಅಂತ ಹೇಳ್ತಾ ನಮಸ್ಕಾರ.